ನಮಸ್ತೆ ವೀಕ್ಷಕರೇ. ಸೊ ನಿಮ್ಗೆ ಇವಾಗಲೇ ಗೊತ್ತಿರ್ಬೋದು, ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಇದೇ ಗುರುವಾರದಂದು ನಮ್ಮ ಗಾಡಿ ಮೈಸೂರು ಕಡೆಗೆ ಬರ್ತಾ ಇದೆ. ವಯಾ ಮ್, ಸಂತೇಬಾಚಹಳ್ಳಿ, ಮೇಲ್ಕೋಟೆ, ಜಕ್ಕನಹಳ್ಳಿ ಕ್ರಾಸು, ಪಾಂಡವಪುರ, ಶ್ರೀರಂಗಪಟ್ಟಣ, ಮೈಸೂರು ಸಿಟಿವರೆಗೂ ಬರ್ತಾ ಇದೆ. ಸೊ ನಮ್ಮಲ್ಲಿ ಹಲವಾರು ಥರದ ಗಿಡಗಳು ಸಿಗ್ತವೆ. ಸೊ ಯಾರಿಗಾದ್ರೂ ಏನಾದ್ರು ಗಿಡಗಳು ಬೇಕಿತ್ತು ಅಂದರೆ ಈಗಲೇ ಮೇಲೆ ಕಾಣಿಸ್ತಾ ಇರೋ ನಂಬರ್ಗೆ ಬುಕ್ ಮಾಡ್ಕೊಬೋದು. ಅಂದರೆ ಐದನೇ ತಾರೀಕು ಗುರುವಾರ ನಮ್ಮ ಗಾಡಿ ಮೈಸೂರಿಗೆ ಬರ್ತಾ ಇದೆ ಬೆಳಗ್ಗೆ. ಸೊ ಅಂದರೆ ಅಪ್ ಟು ಮೈನ್ ರೋಡ್ವರೆಗೂ ಮಾತ್ರ ನಾವು ಗಿಡಗಳು ಡೆಲಿವರಿ ಕೊಡ್ತೀವಿ. ಏನಾದರೂ ಬೇಕಿತ್ತು ಅಂದರೆ ಊರೊಳಗಡೆ ಇಂಟೀರಿಯರ್ ಎಲ್ಲೂ ಬರೋದಿಲ್ಲ. ಈ ಮೇಲೆ ಯಾವ್ಯಾವ ಸ್ಥಳ ಹೇಳಿದ್ದೀನಿ ಆಯಾ ಸ್ಥಳದ ಮೇನ್ ರೋಡಲ್ಲಿ ಮಾತ್ರ ನಮ್ಮ ಗಾಡಿ ಸಂಚರಿಸ್ತಾ ಇರ್ತದೆ. ಈಗ ಅಂದರೆ ಮಿನಿಮಮ್ ವಾರಕ್ಕೊಂದ್ಸಲ ಇಲ್ಲ ಟೆನ್ ಡೇಸ್ಗೊಂದ್ಸಲನಾದರೂ ಈ ರೂಟಲ್ಲಿ ಹೋಗ್ತಾ ಇರುತ್ತೆ. ಮೈಸೂರಾಗಲಿ, ಹಾಸನ ಆಗಲಿ, ಬೆಂಗಳೂರಾಗಲಿ ಬೆಳಗ್ಗೆನೇ ಹೋಗ್ತಾ ಇರುತ್ತೆ ಗಾಡಿಗಳು. ಸೊ ನಮ್ಮಲ್ಲಿ ಹಲವಾರು ಥರದ್ದು ಗಿಡಗಳು ಸಿಗ್ತವೆ. ಹಣ್ಣಿನ ಗಿಡದಿಂದ ಹಿಡಿದು ಶೋ ಗಿಡಗಳು, ತೆಂಗು, ಅಡಿಕೆ, ಸ್ಪೈಸಸಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ, ಜಾಯಿಕಾಯಿ, ಮೆಣಸಾಗಿರ್ಬೋದು, ಸುಮಾರು ಥರದ ಹಣ್ಣಿನ ಗಿಡಗಳಿದ್ದಾವೆ. ಸೊ ಯಾರಿಗಾದ್ರೂ ಏನಾದ್ರು ಡೌಟ್ ಇತ್ತು ಅಂದರೆ ಮೇಲ್ ಕಾಣಿಸ್ತಾ ಇರೋ ನಂಬರ್ಗೆ ಸಂಪರ್ಕಿಸಿ ನಿಮ್ಗೆ ಏನು ಗಿಡಗಳು ಬೇಕೋ ಅದನ್ನ ಬುಕ್ ಮಾಡ್ಕೊಬೋದು. ಧನ್ಯವಾದಗಳು.